ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳನ್ನು ಸ್ವಾಗತಿಸುವ ಮೂಲಕ ಶಿಕ್ಷಕರು ಬರಮಾಡಿಕೊಂಡರು. ಬೇಸಿಗೆ ರಜೆ ಕಳೆದು ಶೈಕ್ಷಣಿಕ ವರ್ಷ ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಶಾಲೆಯನ್ನು ತಳಿರು ತೋರಣಗಳಿಂದ ಶೃಂಗರಿಸಿ, ಶಾಲೆಯ ಮುಖ್ಯ ದ್ವಾರದ ಬಳಿ ರಂಗೋಲಿ ಬಿಡಿಸಿ, ಶಿಕ್ಷಕ ಶಿಕ್ಷಕಿಯರು ಎಲ್ಲ ಶಾಲಾ ಮಕ್ಕಳಿಗೆ ಪುಷ್ಪಗಳನ್ನು ನೀಡಿ ಸಂತಸದಿಂದ ಶಾಲೆಗೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಗುರುಮಾತೆಯರು, ಎಸ್ಡಿಎಂಸಿ ಅಧ್ಯಕ್ಷರು, ಅಡುಗೆ ಸಹಾಯಕಿಯರು, ಅಂಗನವಾಡಿ ಕೇಂದ್ರದ ಸಿಬ್ಬಂದಿಗಳು ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಬರ್ರಿ, ಹಂಗ ಬರ್ರಿ.
ಹೋಗ್ರಿ, ಹಂಗ ಹೋಗ್ರಿ. ಏ ಯವ್ವ, ಹೋಗ.
ಬರ್ರಿ, ಮುಂದೆ ನೋಡ್ರಿ ಹಿಂಗೆ.
ಮುಂದೋರ್ರಿ ತಂಗಿಯವ್ರ. ಹೋವೆ ನೀನು ಮುಂದೆ.
ನಡ್ರಿ.
ಬರ್ರಿ ಸರ್, ಏ ಸರ್, ಅವ್ರ ಕೊಡ್ಬರ್ರಿ. ಏನಾಗಲ್ಲ,
ಹಾಕ್ರಿ, ಹೂ ಹಾಕ್ರಿ.
ಬರ್ರಿ, ನೀವು ಬರ್ರಿ ಟೀಚರ.
ಬರ್ರಿ.
ಬರ್ರಿ. ಕೊಟ್ರನು ಹಾಕಂಗ. ಹೂ ಹಾಕ್ರಿ ಈಗ. ಹೂ ಹಾಕ್ರಿ. 2025-26ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವಕ್ಕೆ, 2025-26ನೇ ಸಾಲಿನ ಸುಗನಹಳ್ಳಿ ಶಾಲಾ ಪ್ರಾರಂಭೋತ್ಸವಕ್ಕೆ
ಜಯವಾಗಲಿ.
ನಡ್ರಿ, ಒಳಗೆ ನಡ್ರಪ್ಪ ಈಗ ನೀವು. ನಡ್ರಿ ಈಗ.